ಕೂಡಬಾರ್ದ ಊಟ ಪ್ರಶ್ನೆ ಕೇಳ್ರಿ ಹಂಗೆ ಅದಕ್ಕೆ ಮಾಡಿದ್ರೆ ಎಲ್ಲಾರು ಎಲ್ಲರೂ ಪರವಾಗಿ ಅಭಿಮಾನಿಗಳು ಅವ್ರವ್ರು ಮಾಡ್ತಾರೆ ನಮ್ಮ ಪರವಾಗಿ ಮಾಡ್ತಾರೆ ಬೇರೆಯವ್ರ ಪರವಾಗಿ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಹೊಸದಲ್ಲ ಮಾಡ್ತಾರೆ ಯಾರ ಅವ್ರು ಹೇಳ್ರ ಅವ್ರ ಪಕ್ಷ ನಮ್ದಲ್ಲ ಅವ್ರದ್ದು ಬೇರೆ ಪಕ್ಷ ನಮ್ಮ ಬೇರೆ ಪಕ್ಷ ಇದೆ ಸೊ ಅದಕ್ಕೆ ವ್ಯತ್ಯಾಸ ಇದೆ ಸಿದ್ದರಾಮಯ್ಯ ಅವರು ಇದಾರೆ ಇರ್ತಾರೆ ಅವರೇ ಇರ್ತಾರೆ ಅದ್ರ ಬಗ್ಗೆ ಇವಿಎಂ ಮಿಷನ್ ಬಗ್ಗೆ ಇದೇನು ಹೊಸದಲ್ಲ ಅದ್ರ ಬಗ್ಗೆ ಈಗಾಗಲೇ ಡೌಟ್ಫುಲ್ ಇದೆ ಚರ್ಚೆ ಆಗ್ತಾ ಇದೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ನೋಡ್ರಿ ಅದು ಅವಕಾಶ ಬಂದಂಗೆ ಮಾಡೋಣ ಆಯ್ತು ಅವಶ್ಯಕತೆ ಬಂದ ನೋಡ್ರಿ ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು ಪರಮೇಶ್ವರ್ ಅವರು ಪರಮೇಶ್ವರ್ ಅವ್ರು ಕೇಳ್ಬೇಕು ಅವ್ರ ಹತ್ರ ಹೆಡ್ ನಾವು ಹೆಡ್ ಅಲ್ಲ ಪರಮೇಶ್ವರ್ ಕೇಳಿ ಹೇಳ್ತಾರೆ ಸಮಗ್ರ